ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಬಂದ ಯುವ ಸಿನಿಮಾದ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವ HithaChandrashekar ಐಪಿಎಲ್ನಲ್ಲಿ ನಿರೂಪಕಿಯಾಗಿ ಮಿಂಚುತ್ತಿದ್ದಾರೆ. ಸಿಹಿ ಕಹಿ ಚಂದ್ರು ಮಗಳು HithaChandrashekar ಕನ್ನಡವೇ ಹಿತ. ನಟನೆ, ನಾಟಕ, ಕಿರುತೆರೆ, ನಿರ್ದೇಶನ, ಅಡುಗೆ ಕಾರ್ಯಕ್ರಮ ಹೀಗೆ ತಮ್ಮ ಪ್ರತಿಭೆಯಿಂದಲೇ ಎಲ್ಲರ ಮನೆ ಮಾತಾಗಿರುವ ಸಿಹಿ ಕಹಿ ಚಂದ್ರು ಅವರ ಮಗಳು ಕ್ರಿಕೆಟ್ ನಿರೂಪಕಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಕನ್ನಡ ಚಿತ್ರರಂಗದ ಖ್ಯಾತ ನಟ ಸಿಹಿ ಕಹಿ ಚಂದ್ರು ಅವರ ಮಗಳು ಹಾಗೂ ನಟಿ HithaChandrashekar ಸಿನಿಮಾ ಮತ್ತು ಜಾಹೀರಾತುಗಳಲ್ಲಿ ನಟಿಸುವ ಈಕೆ ಈಗ ಕ್ರಿಕೆಟ್ ನಿರೂಪಕಿಯಾಗಿ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ. 2023ರ ಐಪಿಎಲ್ನ ಮೂಲಕ ಜಿಯೋ ಸಿನಿಮಾದ ಕ್ರಿಕೆಟ್ ನಿರೂಪಕಿಯಾಗಿ ಅಖಾಡಕ್ಕೆ ಧುಮುಕಿದ್ದಾರೆ ಹಿತಾ. ಹಿತಾ ಅವರು ಮಾಡುವ ಕನ್ನಡ ಕಾಮೆಂಟ್ರಿ ಶೈಲಿ ಕನ್ನಡಿಗರ ಮನ ಗೆದ್ದಿದೆ. ಇದರಿಂದ ಅವರ ಫಾಲೋವರ್ಸ್ ಸಂಖ್ಯೆಯೂ ಹೆಚ್ಚಾಗಿದೆ. 2017ರಲ್ಲಿ 1/4 KG ಪ್ರೀತಿ ಎಂಬ ಸಿನಿಮಾದಲ್ಲಿ ನಟಿಸುವ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. 7 ಸಿನಿಮಾಗಳಲ್ಲಿ ನಟನೆ, ಒಂದು ಶಾರ್ಟ್ ಮೂವಿಯಲ್ಲೂ ನಟಿಸಿದ್ದಾರೆ. ಡ್ಯಾನ್ಸಿಂಗ್ ಸ್ಟಾರ್ ಸೀಸನ್ 3 ರಿಯಾಲಿಟಿ ಶೋನಲ್ಲೂ ಭಾಗವಹಿಸಿದ್ರು. HithaChandrashekar ಅವರಿಗೆ ಮದುವೆಯಾಗಿದೆ. ಪತಿಯ ಹೆಸರು ಕಿರಣ್ ಶ್ರೀನಿವಾಸ್. ಇವರು ಕೂಡ ಕನ್ನಡದ ನಟ. ಇತ್ತೀಚೆಗಷ್ಟೇ ರಿಲೀಸ್ ಆದ ಯುವ ಸಿನಿಮಾದಲ್ಲಿ ಯುವ ರಾಜ್ಕುಮಾರ್ ಅವರ ಸಹೋದರಿಯಾಗಿ HithaChandrashekar ಅವರು ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದಲ್ಲಿಯೂ ಹಿತಾ ಅವರ ನಟನೆ ಬಹಳ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಅಂಡ್ ಶೇರ್ ಮಾಡೋದನ್ನ ಮರಿಬೇಡಿ. Okay, love you all, bye.